Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಕವಳಿಕಾಯಿಂದ ಚಟ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗ್ತಾವ ತೋರಿಸ್ತಾ ಇದ್ದೀನಿ. ಇಷ್ಟೊಂದು ನಾನು 2 ಸ್ಪೂನಷ್ಟು, ದೊಡ್ಡ ಸ್ಪೂನಷ್ಟು ಕವಳಿಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಬಟ್ಟಲದಷ್ಟು, ಒಂದೂವರೆ ಬಟ್ಲದಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಂದು ಹಾಫ್ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು 2 ದೊಡ್ಡ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ, ಇಂಗು, ಮೆಂತೆ, ಬೆಲ್ಲ ಇಷ್ಟು ಬೇಕಾಗ್ತವೆ. ಈಗ ಏನು ಮಾಡೋದು ಅಂತ ನಾನು ಹೇಳ್ತಾ ಹೋಗ್ತೀನಿ. ನೀವು ಪೂರ್ತಿ ಈ ವಿಡಿಯೋ ನೋಡಿರಿ ಅಂತ ನಿಮಗೂ ಏನಾಗ್ತದೆ ಮಾಡ್ಕೊಳ್ಳಿಕ್ಕೆ ಬರ್ತದೆ. ನೋಡಿ, ಈಗ ಮೊದಲು ಒಂದು 2 ಡ್ರಾಪ್ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಹಿಂಗೆ ಹುರ್ಕೊಂಬಿಟ್ಟು ಅದೇ ಇದಕ್ಕೆ ಏನೇನು ಸಾಮಗ್ರಿ ಬೇಕಾಗ್ಯಾವ ಹೇಳಿದ್ದೀನಲ್ಲ ನಾನು. ಒಣ ಕೊಬ್ಬರಿ ತುರಿ, ಖಾರ ಪುಡಿ, ಅರಿಶಿನ ಪುಡಿ, ಬೆಲ್ಲ, ಮೆಂತೆ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಹುರ್ಕೋತಾ ಇದ್ದೀನಿ ನಾನು. ಕೆಲವರು ಹುರ್ಕೊಳ್ಳಾರ್ದೇನು ಹಾಗೇನು ಮಾಡ್ಬೋದು. ಇದು ಸಾಧಾರಣ ಟೇಸ್ಟ್ ಅಂದರೆ ಮಾವಿನಕಾಯಿ ಚಟ್ನಿ ಇರ್ತದಲ್ಲ, ಅದೇ ರೀತಿಯೇ ಆಗ್ತದೆ. ಇದು ಹುಳಿ ಇರ್ತಾವೆ ಕಾಯಿ ಭಾಳ ಇವು, ಅದಕ್ಕೆ ನೀವು ಸ್ವಲ್ಪ ಕಾಯಿ ಏನು ಮಾಡಬೇಕು, ಕಡಿಮೆನೇ ತೊಗೋಬೇಕು ಇದಕ್ಕೆ. ನೋಡಿ, ಈಗ ಮೆಂತ್ಯ ಕಾಳು ಏನು ಮಾಡಿದ್ದೀನಿ, ಒಂದೇ ಡ್ರಾಪ್ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಘಮ್ ಅಂತ ವಾಸನೆ ಬರ್ತಾಯಿದೆ ಇದ್ರದ್ದು. ನೋಡಿ, ಚಟ್ನಿ ಈಗ ಮೊದಲೇ ಕವಳಿಕಾಯಿ ಹಾಕಿದ್ದೀನಿ, ಹುರಿದು ಬಿಟ್ಟು ಕವಳಿಕಾಯಿ ಅದು. ಆಮೇಲೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ, ಅರಿಶಿಣ ಪುಡಿ, ಖಾರ ಪುಡಿ, ಇಂಗು ಮತ್ತು ಮೆಂತೆ ಹಾಕ್ತಾಯಿದ್ದೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ನೋಡಿ, ಈಗ ಎಲ್ಲ ಹಾಕಿ ಇದು ಮಾಡಿದ್ದೀನಿ. ಕವಳಿಕಾಯಿ, ಹುರಿದ ಕವಳಿಕಾಯಿ, ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ, ಆಮೇಲೆ ಉಪ್ಪು, ಖಾರ ಪುಡಿ, ಅರಿಶಿನ ಪುಡಿ, ಇಂಗು, ಹುರಿದ ಮೆಂತೆ ಇಷ್ಟು ಹಾಕಿದ್ದೀನಿ. ಈಗ ನೋಡಿ, ಇದಕ್ಕೆ ಒಂದು ಗೋಲಿ ಗಾತ್ರದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟಿದ್ದನ್ನು ಮತ್ತೊಮ್ಮೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ Kavalikai Chutney ರೆಡಿ ಆಯಿತು. ಹಿಂಗೇನು ಇಟ್ಕೊಂಡು ತಿನ್ಬೋದು, ಇಲ್ಲ ಬೇಕಂತ ನೀವೊಂದು ಸಿಂಪಲ್ಲಾದ ಸಾಸಿವೆ ಎಣ್ಣೆ ಒಂದು ಸ್ವಲ್ಪ, ಆಮೇಲೆ ಹಿಂಗಿನ ಒಗ್ಗರಣೆ ಇದಕ್ಕೆ ಕಟ್ಕೋಬೋದು. ನಾನು ಇದಕ್ಕೆ ಕೊಡ್ತಾಯಿದ್ದೀನಿ ಈಗ.
ನೋಡಿ, ಈಗ ಸಿಂಪಲ್ ಆದಂಥ ಒಗ್ಗರಣೆನೂ ಕೊಟ್ಟಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸಾಸಿವೆ, ಸ್ವಲ್ಪ ಜೀರಿಗೆ, ಎಣ್ಣೆ, ಆಮೇಲೆ ಇಂಗು ಹಾಕಿಬಿಟ್ಟಿದ್ದೀನಿ. ಚೆನ್ನಾಗಿ ಕಲಸಿ ಒಂದು ಬಾಟ್ಲಿಯಲ್ಲಿ ತುಂಬಿಟ್ಬಿಟ್ರೆ ಇದು ನೀವು 8-10 ದಿನದವರೆಗೆ ಬೇಕಾದಂಗೆ ಚಪಾತಿ ಮತ್ತು ರೊಟ್ಟಿ ಎದ್ರ ಜೋಡಿನೂ ತಿನ್ಬೋದು ನೀವು ಇದನ್ನು. ಬೇಜಾರಾದಾಗ ನೀವು ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಂಡು ಅದನ್ನು ಇದನ್ನು ಕಲಿಸ್ಕೊಂಡು ತಿನ್ಬೋದು. ಇದೇ ರೀತಿ ನೀವು ಸಿಂಪಲ್ಲಾಗಿ ಕವಳಿಕಾಯಿ ಸಿಕ್ಕಾಗ ಒಂದು ಚಟ್ನಿ ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you. ನೋಡಿ, ಈಗ Kavalikai Chuteny ರೆಡಿಯಾಗಿದೆ. ತುಂಬ ಘಮ ಬರ್ತಾಯಿದೆ. ಇದನ್ನೊಂದು ಈ ರೀತಿ ಏರ್ಟೈಟ್ ಬಾಟಲ್ನಾಗ ಹಾಕಿಟ್ಟಿದ್ದೀನಿ ನಾನು. ಈ ರೀತಿ ನೀವು ಒಂದು ಮಾಡ್ಕೊಂಡು ನೋಡಿ, ಚೆನ್ನಾಗಿರ್ತದೆ.